ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳಾನು. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ರಾತ್ರಿ ವಿಡಿಯೋ ಕಾಲ್ ಮಾಡ್ಯಾನ. ನಮ್ಮ ನಾಟಕ ಹುಡುಗ ರಾತ್ರಿ ವಿಡಿಯೋ ಕಾಲ್ ಮಾಡ್ಯಾನ. ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳಾನು. ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳಾನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಸ್ಟೇಜಿನಾಗ ಚೀಸ್ ಎಬ್ಸ್ಯಾನ. ನಮ್ಮ ಅತ್ತಿ ಮಗ ಸ್ಟೇಜಿನಾಗ ಚೀಸ್ ಎಬ್ಸ್ಯಾನ.
ನಿನಗಂತೂ ಬುದ್ಧಿ ಇಲ್ಲ, ನನ್ನ ಕಣ್ಣಿಗೆ ನಿದ್ದಿಲ್ಲ, ನಾ ಕೊಡಿಸಿದ ಮೊಬೈಲ ಮನೆಯಾಗ ಸಿಗಿಸಿದಲ್ಲ. ನಿಮ್ಮ ತಮ್ಮ ನನ್ನ ಮ್ಯಾಲ ಗೆಳತಿ ಹೊಯ್ಕೋತನ ಬಾಳ, ನಾ ತಿಳಿದಂಗ ಗರಿಲ್ಲ ನಾ ಊರಾಗ ಓಡಾಳ. ನಿನಗಂತೂ ಬುದ್ಧಿ ಇಲ್ಲ, ನನ್ನ ಕಣ್ಣಿಗೆ ನಿದ್ದಿಲ್ಲ, ನಾ ಕೊಡಿಸಿದ ಮೊಬೈಲ ಮನೆಯಾಗ ಸಿಗಿಸಿದಲ್ಲ.
ಆಯ್ತಾಯ್ತು ಆಯ್ತಾಯ್ತು.
ನಿಮ್ಮ ತಮ್ಮ ನನ್ನ ಮ್ಯಾಲ ಗೆಳತಿ ಹೊಯ್ಕೋತನ ಬಾಳ, ನಾ ತಿಳಿದಂಗ ಗರಿಲ್ಲ ನಾ ಊರಾಗ ಓಡಾಳ.
ಒಕ್ಕೀರ ಹೋಗ ಇನ್ಯಾಕ ಸೋಗ, ನಿಂಗ ಎಲ್ಲೋ ಕೊಟ್ಟಿನಿ ಜಾಗ. ಅರ್ಧಂಗ ಹಗ್ಗ ಬಿಸಾದಿ ಎಳ್ಬೇಡ ರಾಗ ಕೆಟ್ಟದಿ. ಅರ್ಧಂಗ ಹಗ್ಗ ಬಿಸಾದಿ ಎಳ್ಬೇಡ ರಾಗ ಕೆಟ್ಟದಿ. ಹೊಕ್ಕೀರ ಹೋಗ ಇನ್ಯಾಕ ಸೋಗ, ನಿಂಗ ಎಲ್ಲೋ ಕೊಟ್ಟಿನಿ ಜಾಗ. ಅರ್ಧಂಗ ಹಗ್ಗ ಬಿಸಾದಿ ಎಳ್ಬೇಡ ರಾಗ ಕೆಟ್ಟದಿ.
ಫೋನ ಹಚ್ಚಿ ತೆಗ್ಗಿಗೆ ಕರೆಸಿದಲ್ಲ, ಫೋನ ಹಚ್ಚಿ ತೆಗ್ಗಿಗೆ ಕರೆಸಿದಲ್ಲ, ಒಲ್ಲೆಂದರು ತಾಂಡ ಸೆರೆ ಕುಡಿಸಿದಲ್ಲ, ಗ್ಲಾಸ ಮ್ಯಾಲ ಗ್ಲಾಸ ನನಗ ಬಡಿಸಿದಲ್ಲ, ಕಣ್ಣ ಚಿತ್ತ ಮೇಲ ನನಗ ಮಾಡಿಸಿದಲ್ಲ.
ಹೌದಾ
ಏನ ನಿನ್ನಗಲ್ಲ ಬಂದ ಕೊಡಲೆನ ಬೆಲ್ಲ, ಏನ ನಿನ್ನಗಲ್ಲ ಬಂದ ಕೊಡಲೆನ ಬೆಲ್ಲ, ಮಾವನ ಮಗಳ ನೀ ಮುದ್ದಿನ ಹುಡುಗಿನಿ ಮುತ್ತಿಗಾಗಿ ಕಾದಿನಿ,
ಹೌದಾ ಹೌದಾ?
ಮುತ್ತ ಕೊಟ್ಟಿಗಲ್ಲಕ ಮನಸ್ಸು ಕೊಟ್ಟೆನ ಮೆಲ್ಲಕ.
ಹಾಕೊಂಡ ಲಂಗ ಡೌನಿ ಆದ ಹೊಂಟರ ನಿಮ್ಮ ಓಣಿ, ಕೈ ಮಾಡಿ ಕರಿಯದ ಗಿಡ್ಡ ಗಿಣಿ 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 ಗಿಡ್ಡ ಗಿಣಿ ಗಿಣಿ. ಹಾಕೊಂಡ ಲಂಗ ಡೌನಿ ಆದ ಹೊಂಟರ ನಿಮ್ಮ ಓಣಿ, ಕೈ ಮಾಡಿ ಕರಿಯದ ಗಿಡ್ಡ ಗಿಣಿ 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 ಗಿಡ್ಡ ಗಿಣಿ ಗಿಣಿ.
ಗಪ್ಪ ಗಪ್ಪ ಕಡಿಲೇನ ಗಲ್ಲ, ನಮ್ಮ ಊರಾಗ ನಿನ್ನ ತಮ್ಮಲಿಲ್ಲ. ಕರೆಗೋ ಸುಳ್ಳಲ್ಲ ಮತ್ತ.
ಕರೆನಾ? ಹಾ
ಗಪ್ಪ ಗಪ್ಪ ಕಡಿಲೇನ ಗಲ್ಲ, ನಮ್ಮ ಊರಾಗ ನಿನ್ನ ತಮ್ಮಲಿಲ್ಲ. ಮಿರಿ ಮಿರಿ ಮಿಂಚತಿ ಮಾರಿ ಮ್ಯಾಲ, ವೇಲ ನಿಲ್ಲವಂತ ನಿನ್ನ ಎದಿ ಮ್ಯಾಲ.
ಹೌದಾ? ಆಹಾ
ಮಿರಿ ಮಿರಿ ಮಿಂಚತಿ ಮಾರಿ ಮ್ಯಾಲ, ವೇಲ ನಿಲ್ಲವಂತ ನಿನ್ನ ಎದಿ ಮ್ಯಾಲ. ಗಪ್ಪ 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 ಕಡಿಲೇನ ಗಲ್ಲ, ನಮ್ಮ ಊರಾಗ ನಿನ್ನ ತಮ್ಮಲಿಲ್ಲ ಇಲ್ಲ ಇಲ್ಲ.
ಹೌದಾ? ಏನ ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಏನ ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಕಣ್ಣಿಗೆ ಹಾಕಿದಿ ಗಾಗಲ್ಲ, ನಿನ್ನ ನೋಡಿ ಆಗಿನಿ ಪಾಗಲ್ಲ. ಕಣ್ಣಿಗೆ ಹಾಕಿದಿ ಗಾಗಲ್ಲ, ನಿನ್ನ ನೋಡಿ ಆಗಿನಿ ಪಾಗಲ್ಲ. ಏನ ತಳ ತಳ ಏನ ತಳ ತಳ ಏನ ತಳ ತಳ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ.
ಬೆಳ ಬೆಳತನ ಹಿಡಿಯೋ ಕಾಲ ಮಾಡತಿತ್ತೋ ನನ್ನದಿಲ್ಲ,
ವಾ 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 ವಾ.
ಮರಿಲಿ ಹಂಗೋ ತ್ರಾಸ ಆಕತೆ, ಬಾತ್ ತೆಕ್ಬೇಡ, ಮಾತ್ ನೋವಾಕತೆ.
ಇಲ್ಲ, ನಿನ್ ನೋವು ನಂಗೆ ಅರ್ಥ. ಯಾಕ ಅದೇ ಏನವೇ ಇಲ್ಲಿ ಮಾವ ಎಷ್ಟು ತ್ರಾಸ ಮಾಡ್ಕೊಳಕತ್ತನ ಅದೇ ಏನವೇ.
ಕಡಿಕ ನೀರ ಕಡಿಕ ನೀರ ಅರ್ಥ ಮಾಡ್ಕೊಂಡಿಲ್ಲ ಸಾಕ. ಆಕೆ ಅರ್ಥ ಮಾಡ್ಕೊಳ್ಳಿ ಬಿಟ್ಟು ಹೋಗ್ಯಾಳ ಸಾಕ.
ನಾ ಅದೇನೆ, ನೀ ತಲೆ ನೀ ತಲೆ ಕೆಡಿಸ್ಕೋಬೇಡ.
ನೀರ ಅರ್ಥ ಮಾಡ್ಕೊಂಡಿಲ್ಲ ಸಾಕ. ಬೆಳ ಬೆಳತನ ಹಿಡಿಯೋ ಕಾಲ ಮಾಡ್ತಿತ್ತೋ ನನ್ನದಿಲ್ಲ.
ಇನ್ನು
ಓ ಜೀವವೇ ಎಲ್ಲಿರುವೆ, ಕಾದಿರುವೆ ಕಾದಿರುವೆ.
ಹಂಗಲ್ಲ ದೋಸ್ತ, ಅದು ಈಗ ನಾ ಎಬ್ಸ್ತೀನಿ ನೋಡು.
ಇನ್ನೊಂದ್ ಸ್ವಲ್ಪ ಎತ್ತ.
ಏ ಬಾಳ ಎತ್ತಬೇಡ, ಮಾತ್ ಮಂದಿ ನೋಡ್ತಾರ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ. ಹರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ಹರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ.
ಈ ರಿಕಾರ್ಡ ನೀ ಹಾಡಿದ್ರೆ ಚಂದ ಆಗಲ್ಲ. ಕಿಂಡಿ ಕಿಂಡಿ ಜಂಪರ್ ನೀ ಹಾಕ್ತಿ, ನಾ ಹಾಕಲ್ಲ.
ಮಾ ನೀ ನೋಡು.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಹಾಕತಿ ಪ್ಯಾಶನ್ನ.
ಹೌದಾ?
ಹರಿಯಾದ ಹುಡುಗ ಕೊಡ್ತೀಯ ಹುಡುಗಿ ಸುಳ್ ಸುಳ್ಳ ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಹಾಕತಿ ಪ್ಯಾಶನ್ನ.
ಹೌದಾ?
ಹರಿಯಾದ ಹುಡುಗ ಕೊಡ್ತೀಯ ಹುಡುಗಿ ಸುಳ್ ಸುಳ್ಳ ಟೆನ್ಷನ್ನ. ಈ ರೆಕಾರ್ಡ ನಾ ಹಾಡಿದ್ರೆ ಚಂದ.
ಹೌದಾ? ಈಗ ನಾ ಎಬ್ಸ್ತೀನಿ ನೋಡು, ಕೇಳಂಗಾರ. ನಡುವೂರಾಗ ಕಟ್ಟದರ ಕಡಲಿ ತರತೇನ ತಿಳಿದಿಲ್ಲ, ಬಿಟ್ಟರ ಜಾತ್ರೆ ಮಗಳಲ್ಲ, ನೀ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ಬರತೇನೋ ಬೆನ್ನತ್ತಿ, ಮಂದಾಗ ಹೇಳತೇನೋ ಕೈ ಎತ್ತಿ, ಮನಸರ ಮಾಡಿನೋ ಪ್ರೀತಿ. ಎಲ್ಲಿದೋ ಈ ಜಾತಿ ಗೆಳೆಯ ವಿಧಿಯಾಗಿ ನಿಂತೈತಿ, ಎಲ್ಲಿದೋ ಈ ಜಾತಿ ಗೆಳೆಯ ವಿಧಿಯಾಗಿ ನಿಂತೈತಿ.
ಊರ ಹೊರಗ ಒಬ್ಬನ ಕರೆಸಿ ಅಂಜಿಕೆ ಹಾಕ್ಯಾರ, ನಿನ್ನ ಮರಿಲಿ ಕಂದರ ಸಣ್ಣಂಗ ಕಡಿತ ನಂದಾರ.
ಹೌದು ಹುಲಿಯ,
ಅಂಜು ಮಗ ಅಲ್ಲ ಅರಬಿ ಹಾವ ಬೇಕ್ತರ, ನಂದು ಬಳಗೈತಿ ಬರೀ ಒಂದ ಕೈಯ ಹಸಿರ, ನಿನ್ನ ಸಲುವಾಗಿ ಗೆಳತಿ ವಾದರೋಗಲಿ. ನಡೂರಾಗ ಕಡದರ ಕಡಿಲಿ ತರತನ ಬಿಡೋದಲ್ಲ, ಬೆಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೌದ. ಅಲ್ಲ ಅಲ್ಲ,
ಏ ಗಿಡ್ಡಿ, ಏ ಗಿಡ್ಡಿ,
ಯಾಕ ಫೋನ ಮಾಡಿಲ್ಲ ಯಾಕೋ ನನ್ನ ಲವ್ವರ, ಲೋಕ ಮಾಡಾನ ಯಾಕೋ ನನ್ನ ನಂಬರ, ಮನಸ್ಸಿಗೆ ಆಗೈತಿ ಬ್ಯಾಸರ, ಮೋತಿ ನೋಡಬೇಕ ಅನ್ಸತೈತಿ ಒಮ್ಮೆರ. ಒಟ್ಟಿಗೆ ಊಟೆಲ್ಲ ರಾತ್ರೆಲ್ಲ ನಿದ್ದಿಲ್ಲ, ಅಳತೈತಿ ಮನಸ್ಸು ಕೊರಗಿ, ಕೈ ಮುಗಿತೀನ ಬಾರ ತಿರುಗಿ. ಫೋನ ಮಾಡಿಲ್ಲ ಯಾಕೋ ನನ್ನ ಲವ್ವರ, ಲೋಕ ಮಾಡ್ಯಾನ ಯಾಕೋ ನನ್ನ ನಂಬರ, ಮನಸ್ಸಿಗೆ ಆಗೈತಿ ಬ್ಯಾಸರ, ಮೋತಿ ನೋಡಬೇಕ ಅನ್ಸತೈತಿ ಒಮ್ಮೆರ.
ಏ ಗಿಡ್ಡಿ, ಎದಕ್ ಬಂದಿ?
ಗಿಡ್ಡಿ ನಿನ್ನ ಪಡಿಯಾಕ ಹನುಮಪ್ಪಗ ಹರಕಿ ಹೊತ್ತ,
ಅವ
ಶನಿವಾರಕ್ಕೊಮ್ಮೆ ಮಾಡ್ತೀನಿ ನಾ ಒಪ್ಪತ್ತ. ನೂರ ಒಂದ ಸಲ ಹನುಮಪ್ಪನ ಗುಡಿ ಯಾವ ಸುತ್ತ, ನೀ ನಮ್ಮನೆಯ ಸೊಸೆಯಾಗಿ ಬರಲಿ ಅಂತ. ಬಾಜು ಮನೆಯ ಕೆಂಪಿನಿ ಕಣ್ಣಾಗ ನಟ್ಟಿ, ಬಾದಾಮಿಯ ಸುಂದರಿನಿ ಮನದಾಗ ನಟ್ಟಿ, ಮರಿ ಅಂದರ ಹೆಂಗ ಮರಿಲೆ ಮನದಾಗ ಉಳಿದಿಯ ಗಟ್ಟಿ.
ಹೌದ.
ನೀವು ಬಾರಿ ಹಾಡ್ತೀರಿ, ನೀವು ಬಾರಿ ಹಾಡ್ತೀರಿ,
ಐ ಸಮ್ರ,
ಭಾರಿ ಹಾಡ.
ನೀವು ಬಾರಿ ಹಾಡ್ತೀರಿ, ನೀವು ಬಾರಿ ಹಾಡ್ತೀರಿ.
ಇವನ ಹಾಡ ಕೇಳಿ ನನಗ ಫೀಲ್ ಆಗಾಕತೈತಿ. ಮಾಮ ನೀ ತಲೆ ಕೆಡ್ಸ್ಕೋಬೇಡ, ನಮ್ಮ ಅಕ್ಕ ಹೋದ್ರ ನಾತ ನಾ ಅದೇನೆ.
ಎದಕ್ ಬಂದಿ? ಎದಕ್ ಬಂದಿ?
ಇನ್ನೊಂದು ಮೂರ್ ತಾಸು ನೀ ಬ್ಯಾಡ ಅಂದ್ರ ನಾ ಬಿಡಕ್ಕೆ ಅಲ್ಲ.
ಹಾಕ್ ಹೋದ್ರ ಐತ್ಲ ತಂಗಿ, ಅಲ್ಲ ಅಲ್ಲ, ಹಾಕ್ ಹೋದ್ರ ತಂಗಿ ಬರಬೇಕ.
ಎದಕ್ ಬಂದಿ?
ಹೌದ ಮತ್ತ ಈ ಬಿಡಕ್ಕೆ ಅಲ್ಲ, ನಾ ಬೆಳತ ನೀ ಬಿಡೋದು.
ಎದಕ್ ಬಂದಿ? ಏ ಗಿಡ್ಡಿ,
ಬಿಡು ಮಗನ ಅಲ್ಲ,
ಈಗ ನಾನು ಫೀಲಿಂಗ್ I ಗಾಪಿರ ನಿಂದೇನು ಆ ಅಲ್ಲಿ ನೋಡಲ್ಲಿ
ಏ ಗಿಡ್ಡಿ, ಎದಕ್ ಬಂದಿ? ಎದಕ್ ಬಂದಿ?
ಡ್ಯಾನ್ಸ್ ಮಾಡಕ್ ಬಂದಾಳ.
ಮಾಮಾರ ಹುರುಪಿಗೆ ಎದ್ದಾರ, ಹಂಗಲ್ಲ ಬಿಡಕ್ಕೆ ಅಲ್ಲ. ಹಾ ಈಗ ನಾನು ಫೀಲಿಂಗ್ ಎಬ್ಬಿಸ್ತೀನಿ ನೋಡ ಮಾಮ.
ಎಬಸ್ಮ
ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲ ಬಂದ ದಿವಸ, ಮೈಲಿಗೆ ಮಾಡಿಲ್ಲೋ ನನ್ನ ಮನಸ,
ಸುಳ್ಳ ಹೇಳ್ತಾಳ ಮರ, ಸುಳ್ಳು ಹೇಳ್ಬೇಡ, ಸುಳ್ಳು ಹೇಳ್ಬೇಡ.
ಎಲ್ಲ ಸುಳ್ಳ, ಎಲ್ಲ ಸುಳ್ಳ, ಎಲ್ಲ ಸುಳ್ಳ, ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ಗಪ್. ಏನು ನೀನು ಸಾಮಾನ್ ಮೇಲೆ ಆನಪ್ಪ, ನಾ ಹೇಳುದೆಲ್ಲ ಕರೆ ಐತಿ.
ಸಾಮಾನ್ ಮ್ಯಾಗ ಏ ಅದಾತ ಗಬ್ರಿ ಗಬ್ರಿ, ನಿನ್ನ ಸಾಮಾನ್ ಮ್ಯಾಗ ಹಣೆ ಇಟ್ಕೊಂಡ್ ಮಾಡ.
ಹೌದು, ನಿನಗೇನೋ ತ್ರಾಸ ಆತು?
ಇದು ಮಾತ್ರ ಗಚ್ಚಿ
ನನ್ ನನಗ ಸುಳ್ಳು ಯಾಕ ಅನ್ಬೇಕು?
ತಿಂಡಿದ್ರ ಕರೆ ಕರೆ ಬಾತ್
ಸುಳ್ಳ ಐತೆ.
ಏಯ್, ತಿಂಡಿದ್ರ ಶೆಡ್ಡಿಗೆ ಬಾ,
ಸಡ್ಡಿ ಬೇಡ, ಬುಡ್ದಾಗ ಬೇಡ, ಸಡ್ಡಿಗೆ ಬೇಡ.
ಅಲ್ಲೇ ನೋಡ್ತಿ.
ಇಲ್ಲಿ ನೋಡು, ಎಲ್ಲಿ ನೋಡು, ಹೋಗ ನೀನ ಮೊದಲ
ಕಂಟೆ ಹೋಗೋಣ ಬಾ, ಕಂಟ್ಯಾಗ ಕಂಟೆ ಹೋಗೋಣ ಬಾ, ಕಂಟೆ ಮದ್ಯಾರ.
ಸೊಡ್ಡ ಹೊಡಿ ನೋಡುನು, ಇನ್ನೊಮ್ಮೆ ಬಡ್ಕೊಂಡ್ ನೋಡುನು, ಸೀದಾ ಬಡ್ಕೊಂಡ್ ನೋಡುನು.
ತನ್ ಆ ಅದಕ್ಕ ಬಡಗಲಿಲ್ಲ
ಆ ಅಲ್ಲೈತಿ ಬರೋವರಿ ಪಾಯಿಂಟ.
ಆ ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲ ಬಂದ ದಿವಸ, ಮೈಲಿಗೆ ಮಾಡಿಲ್ಲೋ ನನ್ನ ಮನಸ, ಮಾಡಲ್ಯಾಂಗೋ ಗೆಳೆಯ ನಿನಗ ಮೋಸ, ಮಾಡಲ್ಯಾಂಗೋ ಗೆಳೆಯ ನಿನಗ ಮೋಸ.
ಅಣ್ಣಾರ ಇಷ್ಟೆಲ್ಲ ಮಂದಿ ಕೂತಿರಿ, ಒಂದ್ ರೆಕಾರ್ಡ್ ಹಾಡ್ತೀನಿ.
ಹಾಡು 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 ಹಾಡು.
ಕರ್ಕೊಂಡ ಮನೆಗೆ ಆಳೋ ಒಂದ ಹಾಸಿಗ್ಯಾಗ, ಏನೋ ಏನೂ ಗೊತ್ತಿರಲಿಲ್ಲ ಇದ್ದ ನಿಷೇಧಾಗ. ಊರಾಗ ಹುಲಿಯ ಹಂಗ ತಿರುಗ್ತೀನಿ ಗೆಳೆಯಾರೊಳಗ, ಮಾನ ಕಳದಿಟ್ಟಿ ನಾಕ ಮಂದ್ಯಾಗ. ಊರಾಗ ಹುಲಿಯ ಹಂಗ ತಿರುಗ್ತೀನಿ ಗೆಳೆಯಾರೊಳಗ, ಮಾನ ಕಳದಿಟ್ಟಿ ನಾಕ ಮಂದ್ಯಾಗ. ಕರ್ಕೊಂಡ ಮನೆಗೆ ಆಳೋ ಒಂದ ಹಾಸಿಗ್ಯಾಗ, ಏನೂ ಗೊತ್ತಿರಲಿಲ್ಲ ಎದ್ದ ನಿಷೇಧಾಗ. ಊರಾಗ ಹುಲಿಯ ಹಂಗ ತಿರುಗ್ತೀನಿ ಗೆಳೆಯಾರೊಳಗ, ಮಾನ ಕಳದಿಟ್ಟಿ ನಾಕ ಮಂದ್ಯಾಗ.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದ ಮಲಿಲ ಅವಮಾನ. ಇಬ್ಬರು ಕುಡಿ ತಕ್ಕೊಂಡ ಫೋಟೋ ಮಂದಿಗ ತೋರಿದ ಹರಿದ ಹೋಗತಿದ್ದ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳತಿ ಕೈ ಮುಗುದ ಹೇಳ್ಯಾಳ, ಹುಟ್ಟಂತ ಚಪ್ಪಲ ಹರಿದಂತ ಬಿಟ್ಟೇನ, ನಿನ್ನ ಹೆಂಡತಿಗಿಂತ ನಿನ್ನ ಬಲ್ಲ ಮೊದಲು ಹೋಗ ನಾ ನೋಡೆ. ಗಂಟೆಲ್ಲ ಹಾವಿಗೆ ಹಾಲುಣಿಸಿ ನಿನ್ನ ಕೈ ಬಿಡತೇನ ಹೋಗ ಹುಡುಗನ ಈ ಸೋಲಿಸಿ.
ರೀ ಅನ್ನಾರ, ರೀ ಅನ್ನಾರ, ರೀ.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡತಿದ್ನ.
ಹೌದ
ಲವ್ವರ್ ಸತ್ತಾಳಂತ ಅದ ಗುಂಗಿನ ಸಿಕ್ಕಂಗ ಗೊತ್ತ ಕುಡಿತಿದ್ನ. ಲವ್ವರ್ ಸತ್ತಾಳಂತ ಅದ ಗುಂಗಿನ ಸಿಕ್ಕಂಗ ಕುಂತ ಕುಡಿತಿದ್ನ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡತಿದ್ನ.
ಹೌದ
ಲವ್ವರ್ ಸತ್ತಾಳಂತ ಅದ ಗುಂಗಿನ ಸಿಕ್ಕಂಗ ಕುಂತ ಕುಡಿ ಕುಡಿಯಾಂಗ ಮಾಡೇ ಇಟ್ಟಿರಿ.
ದೋಸ್ತ.
ಇದನ್ನ ಬಂದು ಸ್ಟಾರ್ಟಿಂಗ್ ಒಳಗ ಆಡ ಮುಗಿಸಿನ ಬಾ.
ಗ್ಯಾಸ್ ಒಲಿ ರಿಪೇರಿ ಮಾಡೋರ್ ಬಂದಾರ್ರಿ.
ಹಾ, ತೂತ ಬಿದ್ದರೆ ತಂದು ಕೊಡ್ರಿ, ಪ್ಯಾಚ್ ಬಡ್ದು ಕಳಿಸ್ತೀವಿ.
ಹೋಗಿಂದ ಹಳಾಳಿ ಮಾಡ್ಕೋಬ್ಯಾಡ್ರಿ.
ಆಗ ಹೊಡಿತು ಯವ್ವ, ನನ್ನ ಬಿಟ್ಟು ಹೊಡಿತು. ಏ ನಿನ್ನ ಕಣ್ಣರ ಕಾಣಿಸ್ತವೆಲ್ಲಿಲ್ಲ, ಕಣ್ಣ ಮಣ್ಣ ಹಾಕ್ಲಿ, ನಿನ್ನ ಕುಡಿಯಾಗಿಟ್ಟು ಕುಡ್ಕೊಂಡ ಬರ್ಲಿ, ಉಗಿದು ಬಂದು ಉಗ್ಗಿ ಉಣ್ಲಿ, ಗಾಡಿ ಕುಂದಿರ್ಸಿ ಗುಟಕ್ ಬರ್ಲಿ, ನಿನ್ನ ಹುಡುಗಾರ್ದಾಗ ಒಪ್ಪದು ಉಣ್ಲಿ, ನಿನ್ನ ಚೊಣದಾಗ ಚೋಳಿ ಬಿಡ್ಲಿ, ನಿನ್ನ ಕಣ್ಣ ಖಾರ ತುಂಬಲಿ, ಮೂಗ್ನ್ಯಾಗ ಊಟ ಬಡಿಲಿ.
ಸಾಕಾಸ ಮಾತಾಡ ಸಾತ್ಗೈತಿ ಉಸಲಾರ ತಗೋಟ.
ನೀರರ ಕೊಡ್ರೋ ಸತ್ತಿಗಿತ್ತಾನು.
ನೀ ತಗೋರಲ್ಲ. ಚೇ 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 ಇಷ್ಟೊತ್ತನ ಚಂದಂಗ ಎಲ್ಲಾ ಮಡಿಚಿಟ್ಕೊಂಡ್ ಹೊಂಟೀನಿ, ಎಲ್ಲಾ ಕೆಳಗ್ ಬಿದ್ದು ಹೋತ. ಇನ್ನು ಇನ್ನು ಮಡಿಚಿಟ್ಕೊಂಡ್ ಹೋಗಾರ ಎಟ್ಟೋದಕತನ. ಏ ಹುಡುಗಿ, ನಮ್ಮಂತ ಹರಿಯಾದ ಹುಡುಗರು ದಾರಿ ಮ್ಯಾಗ ಬರೋದ್ನಾಗ ಡಿಕ್ಕಿ ಹೊಡಿತಿಲ್ಲ, ಗೊತ್ತಾಗಲ್ಲ.
ಹಾ, ಯವ್ವ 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 ಯವ್ವ, ಬಂದೋಕಿ ನನಗ ಹಾದು ಮತ್ತ ನನ್ನ ಕೇಳಾಕತ್ತಿ ಅಲ್ಲ.
ಹ್ಮ್ ಅಲ್ಲ ಹುಡುಗಿ, ನಿಮ್ಮಂತ ಹರಿಯದ ಹುಡುಗಿಯಾರ ಬಂದ್ರ ದಾರಿ ಮ್ಯಾಗ ಹಲ್ಲಿಲ್ಲ ಮುದುಕ ಸಕರ ಅವ್ರದ್ದು ಹೇಳಿಲಿಕ್ಕಂದ್ರು ಎಬಸ್ಕೊಂಡ್ ನಿಂತ್ ನಿಮ್ಮಂತ ಹುಡುಗಿಯಾರ ನೋಡ್ತಾರ.
ಆ
ಅಂತದ್ರಾಗ ನಾ ಮೊದ್ಲ ಹೆಂಗ ಬಾಯ ನನ್ನಂತ ಹೋದ್ರ ಬಿಟ್ಟನ ನಿನ್ನ ಗಡಿಗೆ ಎಟ್ಟ ಸಾಂತಿದ್ರು, ನನ್ನ ಕಡ್ಕೋಲು ಬಿರ್ಸಿದ್ರು ಕಟದ ಕಟದ ಬೆಣ್ಣೆ ತೆಗಿ ಮಕ್ಕಳ ನಾವ.
ಓಯ್ ಹಾ ಯಾಕಲೇ ಹೆಂಗೈತಿ ಮೈಯಾಗ?
ನನ್ನ ಮೈಯಾಗೆಲ್ಲ ಬರೋಬರಿನ.
ಓಯ್ ನೆಟ್ಟಗ ಮಾತಾಡ, ಇಲ್ಲಂದೆ ನಮ್ಮ ಅಪ್ಪನ ಕರ್ಕೊಂಬಂದ ಮೈಯಾಗಿನ ಚರ್ಮನ ಸುಲಿಸ್ತೇನೆ.
ನನ್ನ ಚರ್ಮ ಸುಲಿ ಮಗ ಯಾವ ಈ ಊರಾಗ ಹುಟ್ಟಿಲ್ಲ.
ನಮ್ಮಪ್ಪು
ನಿಮ್ಮ ಅಪ್ಪ ನಿಮ್ಮ ಅಪ್ಪ ಮುದ್ದಾಗ ಆಗಿಲ್ ಬಿಡು.
ಯಾಕೆ ಹೆಂಗೈತೆ ಮೈಯಾಗ?
ನನ್ನ ಮೈಯಾಗೆಲ್ಲ ಬರಬರಿನೇ ಐತಿ.
ಹಾ
ಈಗ ನಾ ಜಲ್ದಿ ಮನಿ ಹೋಗ್ಬೇಕ, ಅದನ್ನೆಲ್ಲ ಚಂದಂಗ ಮಡಿಚಿಟ್ಟ ತುರುಕ
ಆ ಮಡಚಿಟ್ಟು
ಬ್ಯಾಗ್ನ್ಯಾಗ ತುರುಕ.
ಓಯ್ ಓಯ್ ಏನದು?
ನನ್ನ ಸೀರೆ ಜಂಪರ್ ತಲೆ ಬದತಿ ಚಂದ ಮಡಿಚಿಡತ್ತನ್ನಿ.
ಹೋಗ ಹೋಗ ನಡಿ. ನಿನ್ನ ಮ್ಯಾಗ ಸೀರೆ ಜಂಪರ್ ನಾ ಮಡಚಿಡ್ಲಿ? ನೀ ಸುಮ್ ಹೋಗಾಕಿಗ್ ಬಂದು ನನಗ ಡಿಕ್ಕಿ ಹೊಡೆದು ನಾನು ಯಾಡು ಅನ್ನು ನೆಲಕ್ಕೆ ಬಿದ್ದು ಗಿಜಿ ಗಿಜಿ ನಗತಾವ. ಈಗ ನೀನ ಹೇಳು, ನನ್ನ ಯಾರು ವ್ಯಾಪಾರ ಮಾಡ್ತಾರ? ಇವ್ರು ತಗೋತಾರೇನೋ, ಇವ್ರು ತಗೋತಾರೇನೋ?
ಏ
ಎಲ್ಲ ಇನ್ನೊಬ್ಬ ಮುಟ್ಟು ಬಿಟ್ಟಿದ್ದಂತ ಯಾವ ನನ್ನ ಮಗನ ಮುಟ್ಟಂಗಿಲ್ಲ.
ಯಾರ? ಏ ಅವ್ರ ಯಾಕೆ ಕೊಡ್ತೀಯ? ನಾ ಇರಾಕ್ಲೆ
ಏ ಗಿಡ್ಡಿ.
ಯಾಕ ಲಂಬು?
ಹೆಂಗ ನೀನ? ನೀ ಹಣ್ಣು ಮಾರಾಕಿನ?
ಆ
ಇನ್ನು ಮುಂದ ನಿನ್ನ ಹಣ್ಣು ನಾನಾ ಖರೀದಿ ಮಾಡ್ತಾನ, ಏನ್ ಚಿಂತೆ ಮಾಡ್ಬೇಡ,
ನೀನು ನನ್ನ ಹಣ್ಣು.
ಖರೀದಿ ಮಾಡ್ತಾನೆ.
ಹಿಂದಕ್ಕೆ ಸರಿ.
ಹಾ ನಡೆಯ ನಡೆಯ.
Ring ring.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ.
ಹೆಂಗದಿಯವ?
ಹಿಂಗದಿ ನೋಡಪ್ಪ ಯಮಣಪ್ಪ.
ಮೊದಲ ನೀ ಯಾರು?
ಬಾದಾಮಿ ಸುವರ್ಣ.
ಹಂದಿ ಹಿಡಿಯಾಕಿ.
ಏ ಬೆಕ್ಕಿಡೆ ಅವನ.
ಏನ್ ನಾಚಿಕೇಡವ.
ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲ ಕಲ ಕಣ್ಣಾಕಿ, ಕತ್ತಲದೊಳಗ ಕಾಣುವಾಕಿ. ಹುಡುಗಿ ಕಲ ಕಲ ಕಣ್ಣಾಕಿ, ಕತ್ತಲದೊಳಗ ಕಾಣುವಾಕಿ. ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಾಯರ ಒಳಗ ಮಹಾರಾಣಿ, ಅರವತ ಹಳ್ಳಿರ ಜನರಾಣಿ, ಎಲ್ಲೆತ್ತು ನಿನ್ನ ಅರಮನಿ, ಯಾವರ ರಾಜನ ಮಗಳನಿ. ಕಣಿಯರ ಒಳಗ ಮಹಾರಾಣಿ, ಅರವತ ಹಳ್ಳಿರ ಜನರಾಣಿ, ಎಲ್ಲೆತ್ತ ನಿನ್ನ ಅರಮನಿ, ಯಾವರ ರಾಜನ ಮಗಳನಿ. ಲಾ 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 ಲಾ.
ಇಟ್ಟಕ್ಕ ಸಾಕಾದ್ರ ನಮ್ಗೆ ಆಗಲ್ಲ. ಇನ್ನೊಂದ್ ಕಡೆ ಐತೆ, ಅದೊಂದ್ ಕಡೆ ಆಡ್ರಿ. ಈಕಿದು ಇರೋದ ಮೂರು ಬಟ್ಟೆ, ನಿನಗಾಗಿ ತ್ರಾಸ ಎಟ್ಟ. ಕರೆದ ಸುಳ್ಳಲ್ಲ, ನಿಂದು ಇರೋದು ಮೂರು ಬಟ್ಟೆ, ನಿನಗಾಗಿ ತ್ರಾಸ ಎಟ್ಟ. ಒತ್ತೆತ್ತಿ ಓದು ಮಾವ ನಂದ ನೆಟಾನ ಬಟ್ಟ.
ಹೋತಲ್ಲ ಹುಡುಗಿ ನೆಟ್ಟನ ಬಟ್ಟ, ಇದಿರೋದು ಮೂರು ಬಟ್ಟ, ಅದಕ್ಕ ತ್ರಾಸ ಎಷ್ಟ? ಇದಿರೋದು ಮೂರು ಬಟ್ಟ, ಅದಕ್ಕ ತ್ರಾಸ ಎಷ್ಟ? ಒತ್ತತ್ತಿ ಒತ್ತತ್ತಿ ಹೋತ ನಂದ ನೆಟ್ಟನ ಬಟ್ಟ, ಒತ್ತತ್ತಿ ಹೋತಲ್ಲ ಹುಡುಗಿ ನನ್ನ ನೆಟ್ಟನ ಬಟ್ಟ.
ಅನ್ನಾರ ಒಂದು.